ಬಗ್ಗೆ ಹಾಗೂ ವಿಶ್ವವಿದ್ಯಾಲಯದ ಕಾರ್ಯವೈಖರಿ, ವೈಶಿಷ್ಟ್ಯತೆಗಳ ಬಗ್ಗೆ ತಮಗೆ ತಿಳಿಸಿಕೊಡಲು ಇಂದು ಪತ್ರಿಕಾಗೋಷ್ಠಿಯನ್ನು ಆಹ್ವಾನಿಸಲಾಗಿದ್ದು, ಪತ್ರಿಕಾಗೋಷ್ಠಿಗೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ತಮಗೆಲ್ಲರಿಗೂ ಮೊದಲಾಗಿ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ಪ್ರತಿ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಾದ್ಯಂತ ಪ್ರಾದೇಶಿಕ ಕೇಂದ್ರಗಳನ್ನು ಹೊಂದಿದ್ದು, ಇಂದು ಬೆಂಗಳೂರು ಮತ್ತು ಬೆಂಗಳೂರು ವಲಯದ ಆ, ಪ್ರಾದೇಶಿಕ ಕೇಂದ್ರಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡಲಿದ್ದು, ಈ ಪತ್ರಿಕಾಗೋಷ್ಠಿಗೆ ಉದ್ದೇಶಿಸಿ ಮಾತನಾಡಲು ಆಗಮಿಸಿರ್ತಕ್ಕಂಥ ನಮ್ಮ ಮಾನ್ಯ ಕುಲಪತಿಗಳಿಗೆ ಸ್ವಾಗತವನ್ನು ಕೋರ್ತಾ, ಮಾನ್ಯ ಕುಲಪತಿಗಳವರ ವಿಶೇಷಾಧಿಕಾರಿಗಳು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರಿಗೂ ಬೆಂಗಳೂರು ಮತ್ತು ಬೆಂಗಳೂರು ವಲಯದ ಎಲ್ಲ ಪ್ರಾದೇಶಿಕ ಕೇಂದ್ರಗಳ ಪ್ರಾದೇಶಿಕ ನಿರ್ದೇಶಕರಿಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏಳು ಡಿಸ್ಟಿಕ್ ಇರೋದ್ರಿಂದ ಕಲ್ಯಾಣ ಕರ್ನಾಟಕ ಭಾಗದ ಏನು ಫಂಡ್ ಏನು ನಾವು ಒಂಬತ್ತುವರೆ ಕೋಟಿಯನ್ನ ಬಳ್ಳಾರಿ ಸೆಂಟರ್ಗೆ ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮಲ್ಲಿ ಏನು ಅನುಕೂಲಗಳಿವೆ, ಆ ಅನುಕೂಲಗಳನ್ನ ಎಲ್ಲರಿಗೆ ರೀಚ್ ಆಗಬೇಕು. ನಮ್ಮ ವಿಶ್ವವಿದ್ಯಾಲಯ ಧ್ಯೇಯ ಏನಿದೆ ಅಂದ್ರೆ, ಆ, ವಿ- ವಿಶ್ವವಿದ್ಯಾಲಯದಲ್ಲಿ ಯಾವ- ನಮ್ಮ ಎಜುಕೇಶನ್ ಎಜುಕೇಶನ್ ಟು ಆಲ್ ಮತ್ತ ಹೈಯರ್ ಎಜುಕೇಶನ್, ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲರಿಗೂ ಎಲ್ಲೆಡೆ ಅಂತ. It is reach to the unreachable people ಅಂತ ತಮಗೆಲ್ಲ ಗೊತ್ತಿರಬಹುದು. ಎಷ್ಟೋ ಜನ ಆ, ಉದ್ಯೋಗ ಮಾಡಿಕೊಂಡು ಅವರ ರೆಗ್ಯುಲರ್ ಅಟೆಂಡ್ ಆಗಿ ಕಲೀಲಿಕ್ಕೆ ಆಗ್ಲಾರ್ದ ವಿದ್ಯಾರ್ಥಿಗಳಿಗಾಗಿ ಮತ್ತು ಹೈಯರ್ ಎಜುಕೇಶನ್ ಇಚ್ಛಾ ಪಡ್ತಾರೆ. ಎಷ್ಟೋ ಜನ ಗ್ರಾಜುಯೇಷನ್ ಆದ್ಮೇಲೆ ಜಾಬ್ ಆಗ್ತದೆ, ಎಷ್ಟೋ ಅವರ ಪ್ರಾಬ್ಲಮ್ ನಿಂದ ತಂದೆ ತಾಯಿಗಳ ಏನು ಸೇವೆ ಮಾಡ್ಬೇಕಂತ ಡಿಸ್ಕಂಟಿನ್ಯೂ ಆಗ್ತಾರೆ. ಅಂತ ವಿದ್ಯಾರ್ಥಿಗಳಿಗೂ ನಮ್ಮ ವಿಶ್ವವಿದ್ಯಾಲಯ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏಜ್ ಏನ್ ಬಾರಿಲ್ಲ. ಹದಿನೆಂಟು ವರ್ಷದಿಂದ ನಾ- ನಾವು ನೂರು ವರ್ಷದವರೆಗೆ, ಎಂಬತ್ತು ವರ್ಷದವರೆಗೆ ಅಡ್ಮಿಷನ್ ಅನ್ನು ಕೊಡ್ತೇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಬಹಳ ಅರವತ್ತೈದು ಕೋರ್ಸ್ಗಳಿವೆ. ನಮ್ಗೆಲ್ಲ ಗೊತ್ತಿರಬಹುದು, ನಮ್ಮ ವಿಶ್ವವಿದ್ಯಾಲಯ ಇಂಡಿಯಾದಲ್ಲಿ ಹದಿನೇಳು ವಿಶ್ವವಿದ್ಯಾಲಯದಲ್ಲಿ ಏಕೈಕ ವಿಶ್ವವಿದ್ಯಾಲಯ ಎಷ್ಟು ಪ್ರೋಗ್ರಾಮ್ಗಳನ್ನ ಯು ಜಿ ಸಿನಿಂದ ಪಡ್ಕೊಂಡಿದೆ. ಲಾಸ್ಟ್ ಇಯರ್ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಮ್ಮ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯನ ಎ ಪ್ಲಸ್ ಪಡೆದುಕೊಂಡಿದೆ ನ್ಯಾಕ್ನಿಂದ. ಹೀಗಾಗಿ ಎ ಪ್ಲಸ್ ಪಡೆದುಕೊಂಡ ತಕ್ಷಣ, ಅಕಾಡೆಮಿಕ್ ಸ್ಟೇಟಸ್ ಇದ್ದ ತಕ್ಷಣ ಆ ನಮ್ಮ ವಿಶ್ವವಿದ್ಯಾಲಯಕ್ಕೆ ನಲವತ್ಮೂರು ಸಾವಿರ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗಿದ್ದರು ಲಾಸ್ಟ್ ಇಯರ್. ಅಂದ್ರೆ ಎರಡು ಸೈಕಲ್ ನಲ್ಲಿ ನಾವು ಅಡ್ಮಿಷನ್ ಮಾಡ್ತೇವೆ, ಒಂದು ಜನವರಿ ಸೈಕಲ್ ಮತ್ತು ಒಂದು ಜುಲೈ ಸೈಕಲ್. ಜನವರಿ ಸೈಕಲ್ ನಲ್ಲಿ ಹದಿನೆಂಟು ಸಾವಿರ ಅಡ್ಮಿಷನ್ ಆದ್ರು, ಜುಲೈ ಸೈಕಲ್ ನಲ್ಲಿ ಇಪ್ಪತ್ತ ಐದು ಸಾವಿರ ಅಡ್ಮಿಷನ್ ಆಗಿ, ಹೀಗಾಗಿ ನಲವತ್ಮೂರು ಸಾವಿರ ಅಡ್ಮಿಷನ್ ಅನ್ನ ಇಪ್ಪತ್ಮೂರು ವರ್ಷದಲ್ಲಿ ಆಗಿದೆ. ಈ ವರ್ಷ ಜ- ಜನವರಿ ಸೈಕಲ್ ನಲ್ಲಿ ಹದಿನೇಳು ಸಾವಿರ ಎಂಟುನೂರ ಎಂಟು ಅಡ್ಮಿಷನ್ ಆಗಿದೆ. ನಾವು ಜುಲೈ ಸೈಕಲ್ ನಲ್ಲಿ ನಮ್ಗೆ ಆಲ್ಮೋಸ್ಟ್ ನಲವತ್ತು ಸಾವಿರ ಅಡ್ಮಿಷನ್ ಆಗ್ಬೇಕಂತ ನಮ್ಗೆ ಆಸೆ ಇದೆ. ಈಗಾಗಲೇ ಹದಿನಾಲ್ಕು ಸಾವಿರ ಐದುನೂರ ಹದಿನೈದು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ ಹ- ಒಂದು ಆ, ಹತ್ತು ಸಾವಿರ ವಿದ್ಯಾರ್ಥಿಗಳು ಈಗಾಗಲೇ ಅಡ್ಮಿಷನ್ ತಗೊಂಡಿದ್ದಾರೆ. ನಮ್ಮಲ್ಲಿ ಆ, ವಿದ್ಯಾರ್ಥಿಗಳ ಏನು ಆ, ವ- ಈ ಮೂವತ್ತಾರು ಸೆಂಟರ್ಗಳಿವೆ ಎಲ್ಲಾ ಡಿಸ್ಟಿಕ್ ನಲ್ಲಿ ಮತ್ತು ನಮ್ಮ ಬೆಂಗಳೂರು ಆ, ವಲಯದಲ್ಲಿ ಟೋಟಲಿ ಬೆಂಗಳೂರಿನಲ್ಲಿನೇ ಆರು ರೀಜನಲ್ ಸೆಂಟರ್ಸ್ ಇವೆ. ಆ, ಅದರ ಜೊತೆಗೆ ತುಮಕೂರಿನಲ್ಲಿದೆ ಮತ್ತು ಕೋಲಾರ್ನಲ್ಲಿದೆ. ಹೀಗಾಗಿ ಎಲ್ಲಾ ಡಿಸ್ಟಿಕ್ಗೆ, ಪ್ರತಿ ಒಂದು ಡಿಸ್ಟಿಕ್ಗೆ ನಾವು ರೀಜನಲ್ ಸೆಂಟರ್ ಅನ್ನ ಲಾಸ್ಟ್ ಇಯರ್ ನಿಂದ ಪ್ರಾರಂಭ ಮಾಡಿದ್ವಿ. ಪ್ರೆಸ್ ಮೀಟ್ ಅನ್ನ ಇಟ್ಕೊಂಡಿದ್ದೆವು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎರಡು ಅವರ್ತಿಯ ಆ, ಎರಡು ಸೈಕಲ್ ಅಲ್ಲಿ ಅಡ್ಮಿಷನ್ ಆಗ್ತದೆ. ಒಂದು ಜನವರಿ ಸೈಕಲ್ ಮತ್ತು ಒಂದು ಜುಲೈ ಸೈಕಲ್. ಜುಲೈ ಸೈಕಲ್ ಅವರ್ತಿಯ ಅಡ್ಮಿಷನ್ ಸಲುವಾಗಿ ತಮಗೆಲ್ಲ ಉದ್ದೇಶಿಸಿ ಮಾತಾಡಿ ಮಾಡಿದ್ದೆ. ಈಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೂವತ್ತಾರು ರೀಜನಲ್ ಸೆಂಟರ್ಸ್ ಇವೆ ಮತ್ತು ಒಂದೂರ ಐವತ್ತು ಸ್ಟಡಿ ಸೆಂಟರ್ಸ್ ಇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದೂರ ಅರವತ್ತೈದು ಪ್ರೋಗ್ರಾಮ್ಗಳನ್ನ ಯು ಜಿ ಸಿ ಡೆಬ್ನಿಂದ ನಾವು ಪಡೆದುಕೊಂಡಿದ್ದೆವು ಮತ್ತು ನಮ್ಮ ವಿಶ್ವವಿದ್ಯಾಲಯ ಲಾಸ್ಟ್ ಇಯರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನ್ಯಾಕ್ ಎ ಪ್ಲಸ್ ಅನ್ನ ಪಡ್ಕೊಂಡಿದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿದಂತ ವಿದ್ಯಾರ್ಥಿಗಳು, ಎಷ್ಟೋ ವಿದ್ಯಾರ್ಥಿಗಳು I A S ಆಗಿದ್ದಾರೆ, I P S ಆಗಿದ್ದಾರೆ ಮತ್ತು ರಾಜಕಾರಣಿಗಳಾಗಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ಸ್ಟಡಿ ಮಟೀರಿಯಲ್ಸ್ ಎಲ್ಲಾ ಕೋಚಿಂಗ್ಗಳಿಗೆ ಮತ್ತು I A S, I P S ಕೋಚಿಂಗ್ಗಳಿಗೆ ಆ ನಮ್ಮ ವಿಶ್ವವಿದ್ಯಾಲಯ ಮಟೀರಿಯಲ್ಸ್ ಅನ್ನ ಯೂಸ್ ಮಾಡ್ಕೊಳ್ತಾರೆ, ಅವರ ಸ್ಟಡಿ ಮಟೀರಿಯಲ್ಸ್ ಆಗಿ ಯೂಸ್ ಮಾಡ್ಕೊಳ್ತಾರೆ ಮಾಡ್- ಮಾಡ್ಕೊಳ್ತಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಲ ನಮಗೆ ಹತ್ತು ಆನ್ಲೈನ್ ಪ್ರೋಗ್ರಾಮ್ ಸಹ ಕೊಟ್ಟಿದ್ದಾರೆ. ಟೋಟಲಿ ನಮಗೆ ಅರವತ್ತೈದು ಪ್ರೋಗ್ರಾಮ್ಗಳಿವೆ. ಆ ಅರವತ್ತೈದು ಪ್ರೋಗ್ರಾಮ್ ಅನ್ನ ನಮ್ಮ ಸಮಾಜಕ್ಕೆ ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಕೊಡುಗೆ ಕೊಡಬೇಕು. ಎಷ್ಟೋ ವಿದ್ಯಾರ್ಥಿಗಳಿಗೆ ವಂಚಿತರಾಗಿರ್ತಾರೆ, ಅಂಥವರಿಗೆ ನಮ್ಮ ವಿಶ್ವವಿದ್ಯಾಲಯ ಹೈಯರ್ ಎಜುಕೇಶನ್ ಕೊಡಲು ಬದ್ಧವಾಗಿದೆ ಮತ್ತು ಸರ್ಕಾರದ ಏನು ಧ್ಯೇಯ ಉದ್ದೇಶವನ್ನ ನಮ್ಮ ವಿಶ್ವವಿದ್ಯಾಲಯ ಥ್ರೂ ಈಡೇರಿಸ್ತಾ ಇದ್ದೇವೆ. ಯಾಕಂದ್ರೆ ಆ ಸರ್ಕಾರ ಎಜುಕೇಶನ್ ಟು ಆಲ್ ಅಂತ ಹೇಳ್ತದೆ. ಇದು ಸರ್ಕಾರ ಸೆಂಟ್ರಲ್ ಗವರ್ಮೆಂಟ್ ಆಗಲಿ, ಸ್ಟೇಟ್ ಗವರ್ಮೆಂಟ್ ಆಗಲಿ, ಎಜುಕೇಶನ್ ಎಲ್ಲ ಹೈಯರ್ ಎಜುಕೇಶನ್ ಅನ್ನ ಎಲ್ಲರಿಗೂ ಕೊಡಬೇಕಂತೆ. ನಮ್ಮ ವಿಶ್ವವಿದ್ಯಾಲಯದಿಂದ ಎಲ್ಲರಿಗೆ ಹೈಯರ್ ಎಜುಕೇಶನ್ ಅನ್ನ ಕೊಡಬೇಕು. ಕೊಡೋ ಸಲುವಾಗಿ ನಮ್ಮಲ್ಲಿ ಲಿಮಿಟ್ಲೆಸ್ ಇಂಟೇಕ್ ಅನ್ನ ತಗೊಂಡಿರ್ತೇವೆ ನಾವು. ಈಗ ಎಂ ಎ ಹಿಸ್ಟ್ರಿ ತಗೊಂಡ್ರೆ ನಾವು ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಅಡ್ಮಿಷನ್ ತಗೊಳ್ಳಿಕ್ಕೆ ಅವಕಾಶ ಇದೆ. ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ಓನ್ಲಿ ಅರವತ್ತು ವಿದ್ಯಾರ್ಥಿ ತಗೊಳ್ಬೇಕಂತ ಇರ್ತದೆ. ನಮ್ಮ ಸ್ಟಡಿ ಮಟೀರಿಯಲ್ ಅನ್ನ ಎಷ್ಟು ಆ, ಒಳ್ಳೆಯ ಸ್ಟಡಿ ಮಟೀರಿಯಲ್ ಇದೆ, ಆ ಒ- ಆ ಸ್ಟಡಿ ಮಟೀರಿಯಲ್ ಯೂಸ್ ಮಾಡಿಕೊಂಡು ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಮತ್ತು ನಾವು ಕಾಂಟ್ಯಾಕ್ಟ್ ಕ್ಲಾಸ್ ಮಾಡ್ತೇವೆ ಮತ್ತು ಅಸೈನ್ಮೆಂಟ್ ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆವು. ಆದಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೆವು, ಸಮಾಜಕ್ಕೆ ನಮ್ಮ ವಿಶ್ವವಿದ್ಯಾಲಯದಿಂದ ಕೊಡುಗೆ ಆಗಬೇಕು ಅಂತ ಹೇಳಿ ನಾನು ಇಲ್ಲಿ ಈ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತಾ ಅಲ್ಲಿ ಹದಿನೆಂಟು ಸಾವಿರ ಮೇಲ್ಪಟ್ಟು ಅಡ್ಮಿಷನ್ ಅನ್ನು ಮಾಡಿದೆವು.
ಕಳೆದ ಕಳೆದ ಬಾರಿಗಿಂತ ಈ ಬಾರಿ
ಯಾಕಂದ್ರೆ ಲಾಸ್ಟ್ ಇಯರ್ ತಮಗೆ ಉದ್ದೇಶಿಸಿ ಮಾತಾಡಿದ್ದೆ ನಾನು. ಆ, ಹೀಗಾಗಿ ತಾವೆಲ್ಲ ತಮ್ಮೆಲ್ಲ ಸಹಕಾರದಿಂದ ನಮ್ಮ ಅಡ್ಮಿಷನ್ ಅನ್ನ ಇನ್ಕ್ರೀಸ್ ಆಯ್ತು. ಅದೇ ತರ ಈ ವರ್ಷವೂ ಸಹ ನಾವು ಈ ಸೈಕಲ್ ನಲ್ಲಿ ನಲವತ್ತು ಸಾವಿರ ಅಡ್ಮಿಷನ್ ಆಗ್ಬೇಕಂತ ನಮ್ಮ ಆಸೆ ಇದೆ. ಅದು ಆಸೆ ಈಡೇರಬಹುದು ತಮ್ಮ ಸಹಕಾರದಿಂದ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕನ್ನಡ.
ಶಿಕ್ಷಣದ ಅವಕಾಶವನ್ನು ಹೆಚ್ಚಿಸುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಸಾವಿರದ ಒಂಬೈನೂರ ತೊಂಬತ್ತೆರಡರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಕಾಯ್ದೆಯ ಅನುಸಾರ ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ನಗರಿಯಾದ ಮೈಸೂರಿನಲ್ಲಿ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರರಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿತು. ನಲವತ್ತೊಂದು ಎಕರೆಯಷ್ಟು ವಿಶಾಲವಾದ ಕ್ಯಾಂಪಸ್ನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಆಡಳಿತ ಭವನ, ಪ್ರವೇಶಾತಿ ವಿಭಾಗ, ಅಧ್ಯಯನ ವಿಭಾಗಗಳು, ಪರೀಕ್ಷಾ ಭವನ, ಶೈಕ್ಷಣಿಕ ಭವನ, ವಿಜ್ಞಾನ ಭವನ ಹಾಗೂ ಆಡಳಿತಾತ್ಮಕ ಕಚೇರಿಗಳಿವೆ.
ಶಿಕ್ಷಣದ ಕನಸುಗಳನ್ನು ಹೊತ್ತಿದರೆ, ಆ ಉನ್ನತ ಶಿಕ್ಷಣದ ಕನಸುಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ತೆರೆದ ಬಾಗಿಲಾಗಿದೆ. ಬನ್ನಿ, ತಮ್ಮನ್ನೆಲ್ಲ ಈ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಓದಲಿಕ್ಕೆ ನಾನು ಆತ್ಮೀಯವಾಗಿ ತಮ್ಮೆಲ್ಲರನ್ನು ಕೂಡ ಆಹ್ವಾನಿಸುತ್ತಿದ್ದೇನೆ.
ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಎಂಬ ಧ್ಯೇಯದೊಂದಿಗೆ ಪ್ರಾರಂಭವಾದ ವಿಶ್ವವಿದ್ಯಾನಿಲಯವು ಇದುವರೆವಿಗೂ ಲಕ್ಷಾಂತರ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಕನಸನ್ನು ಸಾಕಾರಗೊಳಿಸಿದ್ದು, ಮುಂದೆಯೂ ವಿದ್ಯಾರ್ಥಿಗಳ ಅಗತ್ಯಗಳಿಗನುಸಾರ ಶಿಕ್ಷಣದ ಸಮಾನಾವಕಾಶ ಕಲ್ಪಿಸಲು ಬದ್ಧವಾಗಿದೆ.